ನಮಸ್ಕಾರ ಕರ್ನಾಟಕದ ಮಹಾಜನತೆಗೆ ಗೃಹಲಕ್ಷ್ಮಿಯ ಮತ್ತೊಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗಾಗಲೇ ಗೃಹಲಕ್ಷ್ಮಿ 14 ಮತ್ತು 15ನೇ ಕಂತಿನ ಅಮೌಂಟ್ ಅಂದ್ರೆ 12 ಮತ್ತು 13, 14 ಮೂರು ಕಂತಿನ ಅಮೌಂಟ್ನ ಕೂಡ ಈಗಾಗಲೇ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿತ್ತು. ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ವೇಟ್ ಮಾಡ್ತಾ ಇರೋದು ಏನಪ್ಪಾ ಅಂದ್ರೆ ನವೆಂಬರ್ ಮತ್ತು ಡಿಸೆಂಬರ್ ಕಂತಿನ ಅಮೌಂಟ್ ಬಂದ್ಬಿಟ್ಟು 14 ಮತ್ತು ಅಂದ್ರೆ 15 ಮತ್ತು 16ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂದ್ರೆ ಟೋಟಲ್ ಆಗಿ ಬಂದ್ಬಿಟ್ಟು ಎಲ್ಲರಿಗೂ ಈಗ 4000 ರೂಪಾಯಿ ಬಿಡುಗಡೆ ಆಗಬೇಕು. ಈಗ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಅದಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ 15 ಮತ್ತು 16ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗಾಗಲೇ 14ನೇ ಕಂತಿನ ಅಮೌಂಟ್ ಬಂದ್ಬಿಟ್ಟು ಹತ್ತಂತ್ರ 15ರಿಂದ ಅಂದ್ರೆ 14ನೇ ಕಂತಿನ ಅಮೌಂಟ್ ಎಲ್ಲರಿಗೂ ಬಿಡುಗಡೆ ಆಗಿ ಬಂದ್ಬಿಟ್ಟು 15ರಿಂದ 20 ದಿನ ಮೇಲೆ ಆಯ್ತು ಕೂಡ, ಇನ್ನೂ ಕೂಡ 15ನೇ ಕಂತಿನ ಅಮೌಂಟ್ ಅಂದ್ರೆ ಇನ್ನೂವರೆಗೂ ಕೂಡ 15ನೇ ಕಂತಿನ ಅಮೌಂಟ್ ಕೂಡ ಯಾರಿಗೂ ಬಂದಿಲ್ಲ. ಈಗಾಗಲೇ ರಾಜ್ಯ ಸರ್ಕಾರ ಇತ್ತೀಚೆಗೆ ಅಂದ್ರೆ ನಿನ್ನೆ ಅಥವಾ ಅಂದ್ರೆ ಮೊನ್ನೆ ಒಂದು ದಿನ ಏನಪ್ಪಾ ಅಂದ್ರೆ ಹಾಸನದಲ್ಲಿ ಒಂದು ಸಮಾರಂಭನ ನಡೆಸ್ತಾ ಇದ್ರು. ಯಾವ ಸಮಾರಂಭ ಅಂದ್ರೆ ಏನವ್ರು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರಲ್ಲ, ಏನು ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರಲ್ಲ, 5 ಗ್ಯಾರಂಟಿಗಳು ಜನರಿಗೆ ಯಾವ ರೀತಿ ಹೆಲ್ಪ್ ಆಗ್ತಾ ಇದೆ ಮತ್ತು ಯಾವ ರೀತಿ ಅವರಿಗೆ ಯೂಸ್ ಆಗ್ತಾ ಇದೆ ಅನ್ನೋ ಒಂದು ಕಾನ್ಸೆಪ್ಟ್ ನ ತಗೊಂಡ್ಬಿಟ್ಟು ಹಾಸನದಲ್ಲಿ ಇತ್ತೀಚೆಗೆ ಒಂದು ಸಮ್ಮೇಳನ ಕೂಡ ಮಾಡಿರ್ತಾರೆ. ಆ ಸಮ್ಮೇಳನದಲ್ಲಿ CM Siddaramaiah, DK Shivakumar, Lakshmi Hebbalkar, ಇನ್ನಿತರ ಸಚಿವರು ಮತ್ತು ಮಿನಿಸ್ಟರ್ಗಳು ಎಲ್ಲ MLAಗಳು ಕೂಡ ಅಲ್ಲಿ ಸೇರಿರ್ತಾರೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಹಾಸನ ಜನತೆಗೆ ಗೊತ್ತಿರುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಯಾಕಂದ್ರೆ ಇತ್ತೀಚೆಗೆ ಹಾಸನದಲ್ಲಿ ಒಂದು ಸಮ್ಮೇಳನ ನಡೀತಿರುತ್ತೆ. ಆ ಸಮ್ಮೇಳನದಲ್ಲಿನೇ ಖುದ್ದಾಗಿ CM Siddaramaiah ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಸ್ಪಷ್ಟವಾದ ಮಾಹಿತಿನ ಕೊಟ್ಟಿದ್ರು. ಏನಪ್ಪಾ ಮಾಹಿತಿ ಅಂದ್ರೆ, ಈಗಾಗಲೇ ಎಲ್ಲರಿಗೂ 14ನೇ ಕಂತಿನವರಿಗೆ ಪ್ರತಿಯೊಬ್ಬರಿಗೂ ಅಮೌಂಟ್ ಬಂದ್ಬಿಟ್ಟು 28,000 ರೂಪಾಯಿ ಪ್ರತಿಯೊಬ್ಬರಿಗೆ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಅಂತ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಈಗ ಬಂದ್ಬಿಟ್ಟು 15 ಮತ್ತು 16ನೇ ಕಂತಿನ ಅಮೌಂಟ್ ಬಂದ್ಬಿಟ್ಟು ಅಂದ್ರೆ ಟೋಟಲ್ ಆಗಿ ಬಂದ್ಬಿಟ್ಟು 4,000 ರೂಪಾಯಿನ ಬಿಡುಗಡೆ ಮಾಡ್ತು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಒಂದು ಮಾಹಿತಿನ ಕೊಟ್ಟಿದ್ರು. ಪ್ರತಿಯೊಬ್ಬರಿಗೂ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಇದುವರೆಗೆ ಅಂದ್ರೆ ಇದುವರೆಗೆ ಎಲ್ಲರಿಗೂ ಕೇವಲ ಒಂದು ಕಂತಿನ ಅಮೌಂಟ್ ಮಾತ್ರ ಬರ್ತಾ ಇದೆ. ಅಂದ್ರೆ ಎಲ್ಲರಿಗೂ ಪ್ರತಿ ಕಂತಿನ ಅಮೌಂಟ್ ಬಂದ್ಬಿಟ್ಟು ಕೇವಲ 2,000 ರೂಪಾಯಿ ಮಾತ್ರ ಬರ್ತಾ ಇತ್ತು. ಎಲ್ಲೋ ಒಂದಿಷ್ಟು ಜನಕ್ಕೆ ಮಾತ್ರ 4,000 ರೂಪಾಯಿ ಬಂದಿದೆ ಹೊರತು ಪ್ರತಿಯೊಬ್ಬರಿಗೂ ಹಂತ ಹಂತವಾಗಿ ಅಂದ್ರೆ ಒಂದು ಕಂತಿನ ಅಮೌಂಟ್ ನ ಮಾತ್ರ ಬಿಡುಗಡೆ ಮಾಡ್ತಿದ್ರು. ಅದಾದ ನಂತರ ಮತ್ತೊಂದ್ ದಿನ ಮತ್ತೊಂದು ಕಂತಿನ ಅಮೌಂಟ್ ನ ಬಿಡುಗಡೆ ಮಾಡ್ತಿದ್ರು. ಆದ್ರೆ ಈ ಸಲ ಏನ್ ಮಾಡ್ತಾರೆ ಅಂದ್ರೆ ಟೋಟಲ್ ಆಗಿ ಬಂದ್ಬಿಟ್ಟು 14 ಮತ್ತು ಅಂದ್ರೆ 15 ಮತ್ತು 16ನೇ ಕಂತಿನ ಅಮೌಂಟ್ ಅಂದ್ರೆ ನವೆಂಬರ್ ಮತ್ತು ಡಿಸೆಂಬರ್ ಕಂತಿನ ಅಮೌಂಟ್ ಬಂದ್ಬಿಟ್ಟು ಟೋಟಲ್ ಆಗಿ ಬಂದ್ಬಿಟ್ಟು 4,000 ರೂಪಾಯಿನ ಒಟ್ಟಿಗೆನೆ ಕೂಡ ಹಾಕ್ತು ಅಂತ ಕೂಡ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿನ ಕೊಟ್ಟಿದ್ದಾರೆ. ಹಾಸನದಲ್ಲಿ ಏನೊಂದು ಭಾಷಣ ಮಾಡ್ತಾ ಇರ್ತಾರಲ್ಲ, ಅದರಲ್ಲಿನೇ ಅಂದ್ರೆ ಆ ಭಾಷಣದಲ್ಲಿನೇ ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿನ ಕೊಟ್ಟಿದ್ದಾರೆ. ಅಂದ್ರೆ ಅಮೌಂಟ್ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತಾರೆ. ಇನ್ನೇನೊಂದು 5-6 ದಿನಗಳಲ್ಲಿ ಪ್ರತಿಯೊಬ್ಬರಿಗೆ ಅಮೌಂಟ್ ನ ಬಿಡುಗಡೆ ಮಾಡ್ತು ಅಂತ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿನ ಕೊಟ್ಟಿದ್ರು. ಇದಾದ ನಂತರ ಸಿದ್ದರಾಮಯ್ಯನವ್ರು ಏನ್ ಹೇಳಿದ್ರು ಅಂದ್ರೆ, ಈಗಾಗಲೇ ಸಿದ್ದರಾಮಯ್ಯನವರೇ ಹಣಕಾಸು ಸಚಿವರಾಗಿದ್ದರಿಂದ ರಾಜ್ಯ ಸರ್ಕಾರ ಈಗಾಗಲೇ ಹಣಕಾಸು ಇಲಾಖೆಯಿಂದ ಅಮೌಂಟ್ ನ ಬಿಡುಗಡೆ ಮಾಡ್ತು ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಯಾಕಂದ್ರೆ ಈಗಾಗಲೇ ಎಲ್ಲಾ ಜನರು ವೇಟ್ ಮಾಡ್ತಾ ಇದ್ದಾರೆ 15 ಮತ್ತು 16ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ. ಇದೆಲ್ಲ ನಮಗ್ ಗೊತ್ತಿದೆ. ಇದರಿಂದ ನಾವು ಸದ್ಯದಲ್ಲೇನೆ ಹಣಕಾಸು ಇಲಾಖೆಯಿಂದ ಅಮೌಂಟ್ ನ ಬಿಡುಗಡೆ ಮಾಡ್ತು ಅಂತ ಕೂಡ CM ಅವರು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಅಂದ್ರೆ CM ಅವರೇ ಖುದ್ದಾಗಿ ಮಾಹಿತಿನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಹಣಕಾಸು ಇಲಾಖೆಯಿಂದ 15 ಮತ್ತು 16ನೇ ಕಂತಿನ ಅಮೌಂಟ್ ನ ಬಿಡುಗಡೆ ಮಾಡ್ತೀವಿ.
ಅಮೌಂಟ್ ಬಿಡುಗಡೆ ಆದ ನಂತರ ಅದು ಬಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುತ್ತೆ. ಅಲ್ಲಿಂದ ಪ್ರತಿಯೊಂದು ಜಿಲ್ಲೆಗಳಿಗೆ ಡಿಸ್ಟ್ರಿಬ್ಯೂಷನ್ ಆದ ನಂತರ ನಿಮಗೆಲ್ಲ ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ಬರುತ್ತೆ ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಮೊದಲು ಏನಪ್ಪಾ ಅಂದ್ರೆ ಹಣಕಾಸು ಇಲಾಖೆ ಅಮೌಂಟ್ ನ ಬಿಡುಗಡೆ ಮಾಡುತ್ತೆ. ಅಲ್ಲಿಂದ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುತ್ತೆ. ಅಲ್ಲಿಂದ ಕರ್ನಾಟಕದಲ್ಲಿರುವ ಪ್ರತಿಯೊಂದು ಜಿಲ್ಲೆಗಳಿಗೆ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಅದರ ನಂತರ ನಿಮ್ಮ ಬ್ಯಾಂಕ್ಗಳಿಗೆ ಬರುತ್ತೆ ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಎಲ್ಲ ಪ್ರೊಸೆಸ್ ಆಗ್ಲಿಕ್ಕೆ ಇನ್ನೊಂದು 4-5 ದಿನ ಬೇಕಾಗುತ್ತೆ. ಅದಾದ ನಂತರ ಪ್ರತಿಯೊಬ್ಬರಿಗೂ 14 ಮತ್ತು ಅಂದ್ರೆ 15 ಮತ್ತು 16ನೇ ಕಂತಿನ ಅಮೌಂಟ್ ನ ಬಿಡುಗಡೆ ಮಾಡ್ತು ಅಂತ ಖುದ್ದಾಗಿ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಮತ್ತು ಯಾವ ಜಿಲ್ಲೆಗಳಿಗೆ ಅಮೌಂಟ್ ಬರುತ್ತೆ ಅಂತ ತಿಳಿಸ್ಕೊಡೋದಾದ್ರೆ, ಈಗಾಗಲೇ ರಾಜ್ಯ ಸರ್ಕಾರ ಒಂದಿಷ್ಟು ಜಿಲ್ಲೆಗಳನ್ನ ಸ್ಪಷ್ಟನೆ ಕೊಟ್ಟಿದೆ. ಏನಂದ್ರೆ ಬೆಂಗಳೂರು ವಿಭಾಗದಲ್ಲಿರುವಂತಂದ್ರೆ ಬೆಂಗಳೂರು ವಿಭಾಗದಲ್ಲಿ ಒಂದಿಷ್ಟು ಜಿಲ್ಲೆಗಳು ಬರುತ್ತೆ. ಆ ಜಿಲ್ಲೆಗಳಲ್ಲಿ ಯಾವ್ಯಾವಪ್ಪ ಅಂದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಅಂದ್ರೆ ಕೊಡಗು, ರಾಮನಗರ, ಚಾಮರಾಜನಗರ, ಬಳ್ಳಾರಿ, ಈ ರೀತಿ ಅಲ್ಲಿ ಒಂದಿಷ್ಟು ಸುತ್ತಮುತ್ತಲಿನ ಜಿಲ್ಲೆಗಳು ಬಂದ್ರೆ, ಮತ್ತು ಮೈಸೂರು ವಿಭಾಗದಲ್ಲಿರುವಂತಹ ಮೈಸೂರು, ಶಿವಮೊಗ್ಗ, ಕಾರವಾರ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾವೇರಿ, ಧಾರವಾಡ, ಈ ರೀತಿ ಒಂದಿಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬಂದ್ರೆ, ಬೆಳಗಾವಿ ಕಡೆ ಅಂದ್ರೆ ಬೆಳಗಾವಿ ಕಡೆ ಬಂದ್ಬಿಟ್ಟು ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಯಾದಗಿರಿ, ರಾಯಚೂರು, ಈ ರೀತಿ ಒಂದಿಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬರುತ್ತೆ ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಒಂದ್ ಸ್ವಲ್ಪ ವೇಟ್ ಮಾಡಿ, ಪ್ರತಿಯೊಬ್ಬರಿಗೆ ಅಮೌಂಟ್ ಬಂದೇ ಬರುತ್ತೆ. ಈಗಾಗಲೇ ಒಂದಿಷ್ಟು ಜಿಲ್ಲೆಗಳನ್ನ ಮೆನ್ಷನ್ ಮಾಡಿದ್ದಾರೆ. ಆ ಜಿಲ್ಲೆಗಳಲ್ಲಿರುವ ಪ್ರತಿಯೊಂದು ಮಹಿಳೆಯರಿಗೆ ಅಮೌಂಟ್ ಬರುತ್ತೆ ಅಂತಲ್ಲ, ಹಂತ ಹಂತವಾಗಿ ಪ್ರತಿಯೊಬ್ಬರಿಗೆ ಅಮೌಂಟ್ ಬರುತ್ತೆ. ಕರ್ನಾಟಕದಲ್ಲಿರುವ 31 ಜಿಲ್ಲೆಯಲ್ಲಿರುವ ಪ್ರತಿಯೊಂದು ಮಹಿಳೆಯರಿಗೆ ಟೋಟಲ್ ಆಗಿ ಬಂದ್ಬಿಟ್ಟು 1 ಕೋಟಿ 24 ಲಕ್ಷ ಫಲಾನುಭವಿಗಳು ಏನಿದಾರಲ್ಲ, ಪ್ರತಿಯೊಬ್ಬರಿಗೆ ಅಮೌಂಟ್ ನ ಹಾಕ್ತೀವಿ ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಒಂದ್ ಸ್ವಲ್ಪ ವೇಟ್ ಮಾಡಿ, ಪ್ರತಿಯೊಬ್ಬರಿಗೂ ಹಂತ ಹಂತವಾಗಿ ಅಮೌಂಟ್ ಬರುತ್ತೆ ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ friends. All the best friends, thank you.